ಶಾಸಕ ವೀರೇಂದ್ರ ಪಪ್ಪಿಗೆ ಜೈಲ ಬೇಲ. ಶಾಸಕ veerendra puppy ಇಡಿ ಕಸ್ಟಡಿ ಅಂತ್ಯವಾಗಿದೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ವೀರೇಂದ್ರಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಮೆಡಿಕಲ್ ಟೆಸ್ಟ್ ಅನ್ನ ಮುಗಿಸಿ ಇಡಿ ಕಚೇರಿಗೆ ವಾಪಸ್ ಕರೆತರಲಾಗಿದೆ. ಮಧ್ಯಾಹ್ನ ಕೋರ್ಟ್ಗೆ ಹಾಜರುಪಡಿಸಲಿಕ್ಕಿದ್ದಾರೆ ಅಧಿಕಾರಿಗಳು. ಶಾಸಕ ವೀರೇಂದ್ರ ಪಪ್ಪಿಗೆ ಜೈಲ ಬೇಲ, ಯಾಕೆಂದ್ರೆ ಕಸ್ಟಡಿ ಅಂತ್ಯವಾಗಿದೆ, ಇಡಿ ಅಧಿಕಾರಿಗಳ ಕಸ್ಟಡಿ. ಹಾಗಾಗಿ ಮೆಡಿಕಲ್ ಟೆಸ್ಟ್ ಅನ್ನ ಮುಗಿಸಿ ಇಡಿ ಕಚೇರಿಗೆ ವಾಪಸ್ ಕರೆತರ್ತಾ ಇದ್ದಾರೆ. ಮಧ್ಯಾಹ್ನ ಕೋರ್ಟ್ಗೆ ಹಾಜರುಪಡಿಸಲಿಕ್ಕಿದ್ದಾರೆ ಅಧಿಕಾರಿಗಳು. ಹನ್ನೊಂದು ದಿನಗಳ ಕಾಲ ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ನಡೆಸಿದ್ದಾರೆ ಇಡಿ ಅಧಿಕಾರಿಗಳು. ಮಹತ್ವದ ದಾಖಲೆಗಳನ್ನ ವಶಕ್ಕೆ ಪಡೆದಿರುವಂತಹ ಇಡಿ ಹಣದ ಮೂಲದ ಪತ್ತೆಗಾಗಿ ಮತ್ತೆ ಕಸ್ಟಡಿಗೆ ಕೇಳುವುದಕ್ಕೆ ಪ್ಲಾನ್ ಅನ್ನ ಕೂಡ ಮಾಡಿಕೊಂಡಿದೆ ಇಡಿ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಆನ್ಲೈನ್ ಬೆಟ್ಟಿಂಗ್ ಇಂದ ಕೋಟಿ ಕೋಟಿ ಹಣವನ್ನ ಸಂಪಾದನೆ ಮಾಡಿದ್ರು. ಅವ್ಯವಹಾರವಾಗಿ ಇದೆಲ್ಲವೂ ಕೂಡ ಆಗಿತ್ತು. ಅತ್ಯಂತ ಕಡಿಮೆ ಅವಧಿಯಲ್ಲೇ ಅಗಾಧ ಹಣ ಸಂಪಾದನೆ ಮಾಡಿದ್ರು. ಹಣದ ವರ್ಗಾವಣೆಗೆ ಹವಾಲಾ ಮತ್ತೆ ಗೇಟ್ವೇ ಸೇವೆ ಬಳಕೆಯನ್ನ ಕೂಡ ಮಾಡಿಕೊಂಡಿದ್ರು ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ವೀರೇಂದ್ರ ಅವರ ಐದು ವಿಐಪಿ ಕಾರುಗಳನ್ನ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದೆ. ಆನ್ಲೈನ್ ಬೆಟ್ಟಿಂಗ್ ಮೂಲಕ ಶಾಸಕ ವೀರೇಂದ್ರ ದುಬೈನಲ್ಲಿನ ಸಹಚರರು ಅಪಾರ ಹಣ ಸಂಪಾದನೆಯನ್ನ ಮಾಡ್ತಾ ಇದ್ರು ಅಂತ ಹೇಳಿ ಇಡಿ ಆರೋಪ ಮಾಡ್ತಾ ಇದೆ. ಅತ್ಯಂತ ಕಡಿಮೆ ಅವಧಿಯಲ್ಲೇ ಎರಡು ಸಾವಿರ ಕೋಟಿ ರೂಪಾಯಿ ಅಷ್ಟು ಕೂಡ ಭಾರಿ ಹಣವನ್ನ ವೀರೇಂದ್ರ ಮತ್ತು ತಂಡ ಗಳಿಕೆ ಮಾಡಿತ್ತು. ಅಷ್ಟೂ ದುಡ್ಡು ಇ ಕಾಮರ್ಸ್ನಿಂದ ಬಂದ ನೈಜ ಆದಾಯ ಅಂತ ಹೇಳಿ ತೋರಿಸ್ಕೊಳ್ಳೋದಕ್ಕೆ ಕಳ್ಳಾಟವನ್ನ ಮಾಡ್ತಾ ಇದ್ರು. ಸೊ ಇದಕ್ಕಾಗಿ ಹಲವಾರು ಪೇಮೆಂಟ್ ಗೇಟ್ವೇಗಳು ಮತ್ತೆ ಫಿನ್ಟೆಕ್ ಸೇವಾ ಕಂಪನಿಗಳನ್ನ ಕೂಡ ಬಳಕೆ ಮಾಡ್ಕೊಳ್ತಾ ಇದ್ರು ಅಂತ ಹೇಳಿ ಇಡಿ ಹೇಳ್ತಾ ಇದೆ. ಬಗೆದಷ್ಟು ಬಯಲಾಗಿದೆ ಈ ವೀರೇಂದ್ರ ಅಕ್ರಮ ಹಣ ಸಂಪಾದನೆ. ಆನ್ಲೈನ್ ಗೇಮ್ನಿಂದಲೇ ಕೋಟಿ ಕೋಟಿ ಸಂಪಾದನೆ ಮಾಡಿರೋದು ಗೊತ್ತಾಗ್ತಾ ಇದೆ. ಬರೀ ಬೆಟ್ಟಿಂಗ್ನಿಂದಲೇ ಸಾವಿರಾರು ಕೋಟಿ ಹಣ ಬಂದಿದೆ. ಆನ್ಲೈನ್ ಗೇಮ್ನಿಂದ ಬರೋಬ್ಬರಿ ಎರಡು ಸಾವಿರ ಕೋಟಿ ಸಂಪಾದನೆ ಮಾಡಿದ್ದಾರೆ. ಹಣದ ವರ್ಗಾವಣೆಗೆ ಹವಾಲಾ ಗೇಟ್ವೇ ಸೇವೆಯನ್ನ ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಇಡಿ ಆರೋಪ ಮಾಡ್ತಾ ಇದೆ.
ಶಾಸಕ veerendra puppy ಬಳಸ್ತಾ ಇದ್ದಂತಹ ಖಾತೆಗಳು ಎಷ್ಟು ಗೊತ್ತಾ? ಅಕ್ರಮ ಹಣ ಸಂಗ್ರಹಕ್ಕೆ ಬಳಸ್ತಾ ಇದ್ದಿದ್ದು ಇನ್ನೂರ ಅರವತ್ತೆರಡು ಅಕೌಂಟ್ಸ್. ಅಬ್ಬಾ, ಇನ್ನೂರ ಅರವತ್ತೆರಡು ಖಾತೆಗಳಲ್ಲಿ ಇದ್ದಂತಹ ಹದಿನಾಲ್ಕು ಪಾಯಿಂಟ್ ನಾಲ್ಕು ಆರು ಕೋಟಿ ರೂಪಾಯಿ ಸೀಸ್ ಮಾಡಿದ್ದಾರೆ. ವಿವಿಧ ಖಾತೆಗಳಲ್ಲಿ ಇದ್ದಂತಹ ಒಟ್ಟು ಐವತ್ತೈದು ಕೋಟಿ ರೂಪಾಯಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ವೀರೇಂದ್ರರ ಕಾಲ್ ಸೆಂಟರ್ ಮತ್ತು ಆನ್ಲೈನ್ ಗೇಮಿಂಗ್ಗೆ ನಂಟು ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಐದು ಐಷಾರಾಮಿ ಕಾರುಗಳನ್ನು ಕೂಡ ಇಡಿ ತನ್ನ ವಶಕ್ಕೆ ಪಡೆದುಕೊಂಡಿದೆ. ಅಕ್ರಮವಾಗಿ ಆನ್ಲೈನ್ ಬೆಟ್ಟಿಂಗ್ ಆಪ್ಗಳನ್ನ ನಡೆಸ್ತಾ ಇದ್ದಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಇಡಿಯಿಂದ ಬಂಧನಕ್ಕೆ ಒಳಗಾಗಿರುವಂತಹ ಚಿತ್ರದುರ್ಗದ ಕಾಂಗ್ರೆಸ್ನ ಶಾಸಕ kc veerendra ಅಲಿಯಾಸ್ ಪಪ್ಪಿ ವಿರುದ್ಧ ಇಡಿ ಸ್ಫೋಟಕ ಆರೋಪವನ್ನ ಮಾಡ್ತಾ ಇದೆ. ನೋಡಿ, ಎರಡು ಸಾವಿರ ಕೋಟಿ ರೂಪಾಯಿ ಹಣವನ್ನ ಗಳಿಕೆ ಮಾಡಿದ್ದಾರೆ ಅಂತ ಹೇಳಿಕೆಯನ್ನ ಬಿಡುಗಡೆ ಮಾಡಿದೆ. ಎಸ್ ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಕ್ರೈಮ್ ಬ್ಯೂರೋ ಹೆಡ್ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಇವತ್ತು ವೀರೇಂದ್ರ ಅವರ ಭವಿಷ್ಯ ಏನಾಗಬಹುದು ಅಂತ ಹೇಳಿ ಇಡಿ ಕಸ್ಟಡಿ ಅಂತ್ಯವಾಗಿದೆ, ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಿಕ್ಕಿದ್ದಾರೆ, ಏನಾಗಬಹುದು ಅಂತ ಹೇಳಿ ಮತ್ತೆ ಕಸ್ಟಡಿಗೆ ತೆಗೆದುಕೊಳ್ಳುವ ಸಾಧ್ಯತೆ ಇದೆಯಾ, ಅರೆಸ್ಟ್ ಆಗ್ತಾರಾ ಅಂತ ಹೇಳಿ?
ರಮ್ಯ, ಏನು ಈಗಾಗಲೇ ಇಡಿ ಕಳದಲ್ಲಿರ್ತಕ್ಕಂಥ ಶಾಸಕ veerendra puppy ಅವರನ್ನ ವಿಚಾರಣೆ ಮಾಡ್ತಾರೆ. ವಿಚಾರಣೆ ಸಂದರ್ಭದಲ್ಲಿ ಸಿಗ್ತಕ್ಕಂಥ ಮಾಹಿತಿ ಆಧಾರದ ಮೇಲೆ ಇಡಿ ಅಧಿಕಾರಿಗಳು ರಾಜ್ಯ ಸೇರಿದಂತೆ ವಿವಿಧ ರಾಜ್ಯಗಳಲ್ಲಿರ್ತಕ್ಕಂಥ ಅವರಿಗೆ ಸಂಬಂಧಪಟ್ಟಂತ ವ್ಯವಹಾರಗಳಿದ್ದಾವೆ, ಆ ಕಚೇರಿಗಳ ಮೇಲೆ ದಾಳಿ ಮಾಡಿ ಮತ್ತಷ್ಟು ಮಾಹಿತಿ ಮತ್ತೆ ಅವರ ಅಕ್ರಮ ಹಣದ ಮೂಲಗಳನ್ನ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಮೊದಲಿಗೆ ಅವರು ಬಂಧನಕ್ಕೊಳಗಾದಂತ ನಂತರ ಐದು ದಿನ ಕಸ್ಟಡಿಯನ್ನು ತೆಗೆದುಕೊಂಡಿದ್ರು. ನಂತರ ಇನ್ನೂ ವಿಚಾರಣೆ ಅವಶ್ಯಕತೆ ಇದೆ ಅನ್ನೋ ನಿಟ್ಟಿನಲ್ಲಿ ಮತ್ತಷ್ಟು ನಾಲ್ಕು ದಿನಗಳ ಕಾಲ ಅವರನ್ನ ಕಸ್ಟಡಿಗೆ ತೆಗೆದುಕೊಂಡು ಆ ಸಂದರ್ಭದಲ್ಲಿ ಸಿಕ್ಕಂತ ಮಾಹಿತಿ ಆಧಾರದ ಮೇಲೆ ಎರಡು ದಿನಗಳ ಹಿಂದೆ ಅಷ್ಟೇ ಏನು ಚಿತ್ರದುರ್ಗದ veerendra puppy ಅವರ ನಿವಾಸದ ಮೇಲೆ ಮತ್ತೆ ಅವರಿಗೆ ಸಂಬಂಧಪಟ್ಟಂತ ವ್ಯವಹಾರಗಳಿರ್ತಕ್ಕಂಥ ಸ್ಥಳಗಳ ಮೇಲೆ ಸಹ ದಾಳಿ ಮಾಡಿ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ಮೊತ್ತವನ್ನ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ, ಚಿನ್ನವನ್ನ ಸಹ ಸೀಸ್ ಮಾಡ್ತಿದ್ರು. ಈ ಸಂಬಂಧಪಟ್ಟಂತೆ ಇವತ್ತು ಅವರ ಒಂದು ಕಸ್ಟಡಿ ಅಂತ್ಯ ಆಗ್ತಾ ಇದೆ. ಈಗಾಗಲೇ ಅವರ ವೈದ್ಯಕೀಯ ತಪಾಸಣೆಯನ್ನು ಸಹ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮಾಡಲಾಗಿದೆ. ಮತ್ತೆ ಅವರನ್ನ ವಿಕ್ಟೋರಿಯಾ ಆಸ್ಪತ್ರೆಯಿಂದ ಈಗ ಇಡಿ ಕಚೇರಿಗೆ ಕರೆದುಕೊಂಡು ಹೋಗಿರ್ತಕ್ಕಂಥ ಇಡಿ ಅಧಿಕಾರಿಗಳು ಆ ಮಧ್ಯಾಹ್ನದ ನಂತರ ಅವರನ್ನ ಕೋರ್ಟ್ಗೆ, ಅಂದ್ರೆ ಜನಪ್ರತಿನಿಧಿಗಳ ಕೋರ್ಟ್ಗೆ ಹಾಜರುಪಡಿಸುವಂತ ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಎರಡು ದಿನಗಳ ಹಿಂದೆ ನಡೆದ ದಾಳಿ ವೇಳೆ ಮತ್ತಷ್ಟು ಮಹತ್ವದ ದಾಖಲೆಗಳು ಇಡಿ ಅಧಿಕಾರಿಗಳಿಗೆ ಸಿಕ್ಕಿದೆ. ಅದರ ಮೂಲ ಅಂದ್ರೆ ಇವರು ಇಡಿ veerendra puppy ಅವರಿಗೆ ಸೇರಿದಂತ ಸುಮಾರು ಹದಿನೇಳು ಬ್ಯಾಂಕ್ ಅಕೌಂಟ್ಗಳೆಲ್ಲ ಏನಿದಾವೆ ಅದರಲ್ಲಿ ಗೇಮಿಂಗ್ ಆಪ್ಗಳಿಂದ ಇರ್ಬೋದು ಅಕ್ರಮವಾಗಿ ಎರಡು ಸಾವಿರ ಕೋಟಿ ಹಣವನ್ನ ಅತಿ ಶೀಘ್ರದಲ್ಲೇ, ಅಂದ್ರೆ ಕೆಲವೇ ವರ್ಷಗಳಲ್ಲಿ ಇವರು ಗಳಿಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ತಿಳಿದು ಬಂದಿದೆ. ಜೊತೆಗೆ ಏನು ಅಕ್ರಮವಾಗಿ ಹವಾಲಾ ದಂಧೆಯನ್ನ ನಡೆಸ್ತಾ ಇದ್ರು, ಹವಾಲಾ ಹಣ ಹವಾಲ ದಂಧೆ ಮುಖಾಂತರ ಹಣವನ್ನ ವರ್ಗಾವಣೆ ಮಾಡ್ತಕ್ಕಂಥದ್ದು ಬೇರೆ ಬೇರೆ ರಾಜ್ಯಗಳಿಗೆ ಇರ್ಬೋದು, ಬೇರೆ ದೇಶಗಳಿಗೆ, ಇವೆಲ್ಲವೂ ಸಹ ದುಬೈಯಿಂದ ಕೆಲವೊಂದು ಕಚೇರಿಗಳನ್ನ ಇಟ್ಕೊಂಡು ಗೇಮಿಂಗ್ ಆಪ್ಗಳನ್ನ ಆಪರೇಟ್ ಮಾಡ್ತಾ ಇದ್ದಿದ್ದು. ಹೀಗಾಗಿ ಮತ್ತಷ್ಟು ಇವರ ಜೊತೆ ಯಾರ್ಯಾರು ಪಾಲ್ದಾರಿದ್ದಾರೆ ಅವರ ಒಂದು ವಿವರಗಳನ್ನ ಕಲೆ ಹಾಕುವಂತ ಕೆಲಸಕ್ಕೆ ಈಗ ಇಡಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಇವತ್ತು ಅವರ ಕಸ್ಟಡಿ ಅಂತ್ಯ ಆಗ್ತಾ ಇದ್ರು ಸಹ ಮತ್ತೆ ಏನು ಎರಡು ದಿನಗಳ ಹಿಂದೆ ದಾಳಿ ವೇಳೆ ಸಿಕ್ಕಂತ ಕೆಲವೊಂದು ದಾಖಲೆಗಳು ಇರ್ಬೋದು, ಮತ್ತೆ ಹಣ ಇರ್ಬೋದು, ಅದನ್ನ ಮೂಲವನ್ನ ಬೆನ್ನತ್ತೋದಕ್ಕೆ, ಅದನ್ನ ಪತ್ತೆ ಹಚ್ಚೋದಕ್ಕೆ ಮತ್ತಷ್ಟು ದಿನ ಇವರನ್ನ ಕಸ್ಟಡಿಗೆ ಕೇಳುವಂತ ಸಾಧ್ಯತೆಗಳು ಇಡಿ ಅಧಿಕಾರಿಗಳು ಮುಂದೆ ಇರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತ ಸಿದ್ಧತೆಗಳನ್ನ ಸಹ ಮಾಡ್ಕೊಂಡಿದ್ದಾರೆ. ಏನು ಅವರ ಪರ ಇಡಿ ಅಧಿಕಾರಿಗಳ ಪರ ಎಸ್ ಪಿ ಪಿ ಏನು ಹಾಜರಾಗ್ತಾರೆ ಅವರಿಗೆ ಕಸ್ಟಡಿಗೆ ಕೇಳುವುದಕ್ಕೆ ಈಗಾಗಲೇ ಇಡಿ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ.
Okay
ಮತ್ತೊಂದು ಕಡೆ veerendra puppy ಅವರ ಪರ ವಕೀಲರು ಆ veerendra puppy ಅವರನ್ನ ವಿನಾಕಾರಣವಾಗಿ ಬಂಧನ ಮಾಡಲಾಗಿದೆ, ಆ ಜೊತೆಗೆ ಅವರು ರೀಸನ್ ಅನ್ನ ತೋರಿಸ್ತಿರಂತ. ಯಾಕಂದ್ರೆ ನಿನ್ನೆ ಅವರ ಪತ್ನಿ ಚೈತ್ರ ಹೈಕೋರ್ಟ್ ನಲ್ಲೂ ಸಹ ಆ ಒಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ನನ್ನ ಪತಿಯನ್ನ ಇನ್ನು ಕಾನೂನು ಬಾಹಿರವಾಗಿ ಬಂಧನಕ್ಕೆ ಒಳಪಡಿಸಿದ್ದಾರೆ, ಬಂಧನ ಮಾಡಿದ್ದಾರೆ ಅಂತಕ್ಕಂಥ ಒಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈ ಅಂಶಗಳನ್ನು ಇಟ್ಕೊಂಡು ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಕೊಡಿ, ಅದೇ ಇಡಿ ವರ್ಷಕ್ಕೆ ಕೊಡಬೇಡಿ ಅಂತಕ್ಕಂಥ ಮನವಿಯನ್ನ veerendra puppy ಪರ ವಕೀಲರು ಮಾಡಲಿದ್ದಾರೆ. ರಮ್ಯಾ.
ಓಕೆ thank you ತಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್.